ಆ ಪದಕ್ಕೆ ನಿಮ್ಮ ನಿಲ್ಕಿರ ಕೈ ಹಾಕ್ರಿ, ಇಲ್ಲಿಗೆ ನೀವು ಬಂದಿದ್ದು ಹಾಡ್ರಿ.
ಹೌದು.
ನಿಮಗೇನು ಬೇಡ ಅಂತ ಪದ ಇಂಥ ಪದ ಯಾಕೆ ಹಾಡ್ರಿ ಅಂತ ನಾವು ಅನ್ನೋದಿಲ್ಲ.
ಅನ್ನೋದಿಲ್ಲ.
ಹಾ, ಸುಮ್ಮನೆ ಯಾಕೆ ಒಳಕೋಸ್ತೀರಿ? ಗೊತ್ತಾಗಬೇಕಲ್ಲ ಒಮ್ಮೆ ನೀರು. ನಿಮ್ಮ ಶಕ್ತಿ ಎಲ್ಲಿ ಹಾಕಿ ಎಲ್ಲಿಂದ ಬಂದ್ಲು ಏನ್ ತಾನ,
ಹೌದು.
ಏನೇನ್ ಮಾಡ್ಯಾಳು?
ನಮ್ಮ ಅಪ್ಪ ಎಲ್ಲಿಂದ ಬಂದವನು ಏನ್ ತಾನ, ಏನ್ ಮಾಡ್ಯಾನ ಅನ್ನೋದು ನಮ್ಗೆ ಗೊತ್ತಾಗ್ಬೇಕು ಕುಂತವ್ರಿಗೆ ಇಲ್ಲಿ.
ಹೌದಾ?
ಹೌದು.
ಯಾಕಂದ್ರೆ ನಮ್ಮ ರೊಕ್ಕ ಕೊಟ್ಟು ಕರ್ಸ್ಯಾರ, ಹಂಗ ಕರ್ಸಿಲ್ಲ ಇಲ್ಲಿ.
ಹಂಗೆಲ್ಲ ನಾವು.
ಸುಮ್ಮನೆ ಸುಮ್ಮನೆ ಹತ್ತು ರೂಪಾಯಿ ಕಿಸ ತೆಗೆದು ಆಯಾರ ಹಾಕ ಅವ್ರ ತಲೆ ಕೆಟ್ಟಿಲ್ಲ.
ಹೌದು.
ಅವ್ರ ಮನ್ಸಿಗೆ ಬಂದ್ರೆ ಹಾಕಾರಲ್ಲ ಆಯರಿ.
ಹೌದು.
ಹೌದಲ್ಲ?
ಹೌದು.
ಸುಮ್ಮನೆ ಗ್ವಾ ಸೊಜಾಕ್ ಹೋಗ್ಬೇಡ್ರಿ. ಏನಾಯ್ತಲ್ಲ ಮೂಲ ಆಧಾರ ಹಿಡ್ಕೊಂಬರ್ರಿ.
ಹಿಡ್ತಾರ ಇನ್ಮ್ಯಾಗ.
ಹೇ ಗುರು ಲೀಲಾ ಇಲ್ಲಿ ಹಿರಿಯಾರ ಬಲ್ಲವರು, ಆ ಪರಬಾರೈತಿ ನೋಡ ಗುರು ಕೀಲ.
ಜಜ್ಜ
ಹೌದು, ಪರಬಾರೈತಿ ನೋಡ ಗುರು ಕೀಲ. ಏ ಹೆಚ್ಚು ಕಡಿಮೆ ಆನ ಬಾರದೆ ಹುಡುಗಿನಿ ಶಕ್ತಿ ಸಾಂಬನ ಸರಿ ಅಲ್ಲ. ಹೌದು, ಶಕ್ತಿ ಸಾಂಬನ ಸರಿ ಅಲ್ಲ. ಹೇ ಪಾರ್ವತಿ ಕುಂತ ನಮ್ಮ ಪರಮಾತ್ಮನ ಕೇಳತಾಳು, ಆ ಪೈಲೆ ಪ್ರಥಮ ಬಾಡಿಯ ಲೀಲಾ.
ಏನಂತ ಕೇಳ್ತಾಳು?
ಹೌದು, ಪೈಲೆ ಪ್ರಥಮ ಬಾಡಿಯ ಲೀಲಾ. ಈ ಸೃಷ್ಟಿ ಆಕಾರ ಇದು ಹೆಂಗಾತ ಹೇಳ್ರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ. ಹೌದು, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ. ಸ್ವತಃ ನಿಮ್ಮ ಪಾರ್ವತಿ ಕುಂತ ಕೇಳ್ತಾ ಕಾಲು ಬಿದ್ದು ಕೇಳ ನಮ್ಮ ಅಪ್ಪ ಪರಮಾತ್ಮನ, ಭಗವಂತ ಈ ಸೃಷ್ಟಿ ನಿರ್ಮಾಣ ಹೆಂಗ ಮಾಡಿದಿ, ಎದರಿಂದ ಆತ ಏನ್ ಮಾಡಿದ ಅಂತ ಕೇಳ್ತಾಳ.
ಏನಂತ ಕೇಳ್ಯಾಳು? ಹಾ ಹಾ. ಹೆಂಗಾತು? ಹೌದು, ಸ್ವತಃ ಕಾಲು ಬಿದ್ದು ಕೇಳ್ಯಾಳ.
ಕೇಳ ಹಂಗ ನಿಮ್ಮ ಅವ್ವ ಪಾರ್ವತಿ ಹೆಚ್ಚಿನಾಕಾಗಿದ್ರೆ ಯಾಕೆ ಕೇಳ್ತಿದ್ಲು?
ಯಾಕೆ ಕಾಲು ಬೀಳ್ಬೇಕಾಗಿತ್ತ?
ಹೌದು.
ಏನ್ ಕಾರಣ?
ಹವಾಯಿ ಮಾಡ್ಬೇಕಲ್ಲ ಇಕ್ಕು ಹಂಗ.
ಹಂಗಿದ್ರ ಮ್ಯಾಲ ನೀ ಏನಾದ್ರು ಮಾಡಿದ್ರೆ ಸೃಷ್ಟಿ ಮಾಡಿದ್ರೆ ಬಂದು ತೋರ್ಸ್ರಿ.
ತೋರಿಸ್ಬೇಕಲ್ಲ.
ನಾವಿಲ್ಲಿ ದೊಡ್ಡ ಸಭಾ ಅಂದ್ರೆ ಕೇಳಿದ್ರೆ ನಿಮ್ಗೆ ನಾವು ಶರಣಾಗಿ ಹೋಕ್ಕಿವು.
ಹೌದು.
ಹೌದು, ನಾವು ಶರಣ ಹಾಕಿ.
ಬೇಕಲ್ಲ ಮೂಲ ಆಧಾರ ನಿಮ್ಮ ಅವ್ವ ಏನ್ ಮಾಡ್ಯಾಳ ಅನ್ನೋದು
ಹೌದೌದು, ಮಾಡಿದ್ ಬೇಕಲ್ಲ.
ಬೇಕಲ್ಲ.
ಏನ್ ಹೇಳಿದ್ರು?
ಹಾ
ನಿಮ್ ಸರಸ್ವತಿ ಮೂಗ್ ಹೋಗತ್ತ ಅನ್ಕೊಂಡು ಮಲೆ ಮೂಗಿಂದ ಹಚ್ಚಿದ್ರು ಇವ್ರು.
ಹಾ
ನಾ ಹಂಗ ಮೂಗ್ ಸಿಂಪಲ್ ಕೇಳಿ ಬಂದಿಲ್ಲ, ಮಾರಿ ಮ್ಯಾಗ ಮೂಗಿಲ್ಲ ಮಂದಿ ಕಾಣುದಂತ ಹೇಳಿನ್ಯ.
ಹಾ ಹಾ
ಈ ಮಲೆ ಮೂಗು ಕುಲ್ಲ ಬಿಟ್ಕೊಂಬಂದಿನ ಮಂದಿ ತೋರ್ಸ್ಕೊತ್ತ
ಅದು ಪೂಜೆ ಕುಂತಾಗ ಸ ಭಗವಂತ ಏನ್ ಮಾಡ್ದ, ಹೂ ಕಡಿಮೆ ಇಟ್ಟಿದ್ದು ಖರೆ ಐತಿ ಅಂದಿದ್ದ ಖರೆ.
ಕರೆಕ್ಟ್ಲ
ಆ ವಿಷಯಕ್ಕೆ ಆ ವಿಷಯಕ್ಕೆ ಗಜ ಗಜ ಅಂತ ಪರಕೈತಿ.
ಹರಕತಿ
ಬಂದ್ರೆ ಹೇಳುವ ಸುಮ್ಮನೆ ಯಾಕೆ ಗುದ್ದಾಡ್ತಿ?
ಬಡದ್ರ ಮಾರಿ ಮ್ಯಾಗಿನ ಮೂಗು ಅಂತ ಡೈರೆಕ್ಟ್ ಕೇಳಿನ್ಯ.
ಹಾ ಹಾ
ಮಾರಿ ಮ್ಯಾಗ ಮುಂದ್ ಮೂಗಿಲ್ಲ ಮಂದಿ ನೋಡಾಕ ಎಲ್ಲಿ ಹೋಗೈತೆ ಅಂತ ಮಲೆ ಮೂಗ್ ಕೇಳಿಲ್ಲ.
ಹಾ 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 ಹೌದೌದು.
ಅಂತ ಮೂಗ್ ರಗಡ್ದವ್ ನಿನ್ನ ಹತ್ಯಕ ಆ ಮೂಗಿನ ಸಬರಿ ಕೇಳಿಲ್ಲ.
ಹಾ ಹಾ
ಮಾರಿ ಮ್ಯಾಗ ಮುಂದ್ ಮೂಗ್ ಮಂಡಗೈತಿ ಎಲ್ಲಿ ಹೋಗೈತೆ ಅಂತ ಕೇಳಿನ್ಯ.
ಅವ್ರಂತಾರು
ಹಾ,
ಲಕ್ಷ್ಮೀ ತುರ್ಬಾಕ್ ಹೋದಾರ, ನನಗೆ ಸದ್ದ ಪಾಲ್ಕ್ಯಾಗ ಚೌರ ಮಾಡ್ಯಾರು ಅಂತಾನ.
ಅವ್ರ ಕಡ್ಡಿ ಹಾಕವ್ರು ಹೇಳ್ತಾರ
ಚೌರ ಮಾಡ್ಯಾರ ಒಪ್ಪುನು.
ಒಪ್ಪಲ್ಲ.
ಚೌರ ಕೆಂಪು ಐತಿ, ಕರಿದ ಐತಿ, ಬಿಳಿದು ಐತಿ.
ಮೂರನೇ ಮಣಿ ಚೌರ ಐತಿ.
ಯಾರ್ಯಾರು ನಿಮ್ಮವ್ರು ಸುರ್ಬಾಕ್ ಹೋದಾರು
ಏಸು ಮಂದಿ ನಿಮ್ಮ ಅವ್ನ್ ತುರ್ಬಾಕ್ ಹೋದಾರ?
ಅದ್ ನನಗೆ ಗೊತ್ತಲ್ಲಂಗಾಗೈತಿ.
ಒಬ್ಬಾಗಿದ್ದಕ್ಕೆ ಹೋದಾರೋ ಮೂರ್ ಮಂದಿದಕ್ಕೆ ಹೋದಾರೋ?
ಒಂದ ತರ ಚೌರ ಅಂತ ಇಲ್ಲ.
ಒಂದ ತರ ಚೌರ ಇತ್ತಂದ್ರೆ ಒಬ್ಬಾಕಿದ ಅಂತಿದ್ದೀವಿ ನಾವು, ಹೌದಲ್ಲ?
ಹಾ ಹೌದು
ಒಂದ್ ಕೆಂಪು ಐತಿ, ಒಂದ್ ಬಿಳಿಯದೈತಿ, ಒಂದ್ ಕರಿದೈತಿ, ಮೂರ್ ತರ ಚೌರ ಅದಾವ.
ಹೌದು ಹೌದೌದು.
ಏಸು ಮೂರ್ ಮಂದಿದಕ್ಕೆ ಹೋದಾರೋ ನೀವು ಒಬ್ಬಾಕಿದಕ್ಕೆ ಹೋದಾರೋ? ಮತ್ತೇನ್ ಕೇಳ್ತೀವು?
ಹಾ ಹಾ
ಕೇಳಿದ್ರು.
ಸೂರ್ಪಣಕಿ ಮಲಿ ಮೂಗ್ ಹೋದಾರ ಅಂತ ಕೇಳ್ತೀವಿ ನಾವ.
ಹಾ ಹಾ
ಹೌದು.
ಅದನ್ನು ಅಲ್ಲೇ ಇಟ್ರು, ಅದು ಲೆಕ್ಕಕ್ಕಿಲ್ಲ. ಇಲ್ಲ
ನಾ ಹೇಳಿಲ್ಲ ಬಂದ್ರೆ ಸಕಾಲ ಬಿಡುದು. ಡಾಕ್ಟ್ರ್ ಹೋರಿ ಪಲ್ಯ ಯಾರು ಅದಕ್ಕೆ ಡಾಕ್ಟ್ರ್
ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಕಮ್ಮಿ ಹೇಳ್ಬೇಕು, ಹೆಚ್ಚಾಗೈತೆ.
ಸೂಜಿ ಮಾಡ್ರ ಸೂಜಿ
ಅದಕ್ಕೊಂದು ಸೂಜಿ ಮಾಡಿ ಬರ್ರಿ. ಹೇ ಸಾಂಬ ಹೇಳತಾನ ಶಕ್ತಿ ಪಾರ್ವತಿಗ, ಆ ಚಿತ್ತಿಟ್ಟ ಕೇಳ ಹೊಯ್ಮಾಲ, ಹುಡುಗಿ ಚಿತ್ತಿಟ್ಟ ಕೇಳ ಹೊಯ್ಮಾಲ. ಏ ಏಳು ಪಾತಾಳವಿಲ್ಲ, ಯಕ್ವೀಸ ಸ್ವರಗಿಲ್ಲ, ನಿಮ್ಮವ್ವ ಸಹಿತ ಆಗ ಇದ್ದಿದ್ದಿಲ್ಲ. ಹೌದು, ನಿಮ್ಮವ್ವ ಸಹಿತ ಆಗ ಇದ್ದಿದ್ದಿಲ್ಲ. ಪಾರ್ವತಿ ಕೇಳಿದಾಗ ಪರಮಾತ್ಮ ಹೇಳ್ತಾನೋ,
ಹಾ, ಏನ್ ಹೇಳ್ತಾನು?
ಪಾರ್ವತಿ ಏಳು ಪಾತಾಳವೂ ಇಲ್ಲ, ಏಳು ಪಾತಾಳವೂ ಇಲ್ಲ, ಏಕವೀಸ ಸ್ವರ್ಗಿಲ್ಲ, ನೀನ ಅಲ್ಲ ಪಾರ್ವತಿ, ನಿಮ್ಮ ಅವ್ವ ಸತ್ಯ ಆಗಿದ್ದಿದ್ದಿಲ್ಲ ಅಂತ ಹೇಳ್ತಾನ.
ಲೆಕ್ಕ ಸ್ವರ್ಗನೂ ಇಲ್ಲ. ಹಾ ಹಾ,
ಏ ಇರ್ಬೇಕಲ್ಲ, ಅವಾಗ ಇದ್ದಿರ್ಬೇಕು ಈಕಿ.
ಹೌದು.
ನೋಡೋಣ, ಗೊತ್ತಾಗತ್ತಿ ಬಾಳಕಿ ಇವತ್ತ.
ಹಾ, ಅಂದಾಗ ಓದಕ್ಕೆ ಎಲ್ಲ ಚೆನ್ನಾಗಿ ಇದ್ದಿರ್ಬೇಕು.
ಹೌದು. ಹೇ ಗಜಗಳಿಲ್ಲ, ಅಷ್ಟ ವಶಗಳಿಲ್ಲ, ಆ ಶಬ್ದ ಸಮದ್ರಾಗ ಇದ್ದಿದ್ದಿಲ್ಲ. ಹೌದು, ಶಬ್ದ ಸಮದ್ರಾಗ ಇದ್ದಿದ್ದಿಲ್ಲ. ಏ ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರು ಇಲ್ಲ, ಭೂಮಿ ಆಕಾಶ ಇದ್ದಿದ್ದಿಲ್ಲ ಮೊಗಲ. ಹೌದು, ಭೂಮಿ ಆಕಾಶ ಇದ್ದಿದ್ದಿಲ್ಲ ಮೊಗಲ. ನಿರಾಕಾರ ಅನ್ನುವುದಿತ್ತು ನೇಮ, ಅನ್ನುವುದಿತ್ತು
ನೇಮ ನೋಡನೆ ಮಾ ನೋಡನೆ ಮಾ
ನೀರಿನ ಒಳಗ ಅದನ್ನು ಪರ
ಬ್ರಹ್ಮ ಗಿಯ ಗಿಯ ಗಿಯ
ಅವನಲ್ಲಿಂದ ಆತ ಸಂಗ್ರಾಮ, ಆತ ಸಂಗ್ರಾಮ
ಸಂಗ್ರಾಮ ಸಂಗ್ರಾಮ ಸಂಗ್ರಾಮ
ಸಂಗ್ರಾಮ. ಅವನ ಆಚಕ ಯಾರ ಇಲ್ಲ ಹೋಮ.
ಮಾಗಿಯ ಗಿಯ ಗಿಯ
ಹೇ ಓಂಕಾರ ಜಯಂಕಾರ ನಿರಾಕಾರ ನಿರಂಜನ, ಆ ಅವನ ಹೊರತ ಮಾತ್ಯಾರಿಲ್ಲ. ಹೌದು, ಅವನ ಹೊರತ ಮಾತ್ಯಾರಿಲ್ಲ. ಆ ಹೆಚ್ಚು ಕಡಿಮೆ ಬಾರದ ಹುಡುಗಿ ನೀನು ಶಕ್ತಿ ಸಂಬನ ಸರಿಯಲ್ಲ ಅಂದ್ರ ಅವ್ರೇನ್ ಕೇಳ್ತಾರು?
ಏನ್ ಕೇಳ್ತಾರೋ?
ನಿಮ್ಮ ಪರಮಾತ್ಮ ಹಂದಿಯಾಗಿ ಹೇಲು ಕರಿಯಾಗಿ ಹೆಣ್ಮಕ್ಳ ಕಡೆಸಿಂದ ಬಡ್ಸ್ಕೊಂಡ್ ನಾನು
ಹೌದು ಹೌದು.
ಖರೆ ಐತ್ಲ?
ಬಾ ಚಂದ ಹೇಳ್ತೀರಿ.
ಹೌದು.
ಅವ ಆಗಬೇಕಾದ್ರೆ ಕಾರಣ ಅದಕ್ಕೆ ಸೋಲ ಸಾವಿರ ಗೋಪಿ ಸ್ತ್ರೀಯರನ್ನ ನರಕದ ಕೋಟೆಯಾಗ ನರಕಾಸುರದ ಮುಚ್ಚಿಟ್ಟಿದ್ದ.
ಇವ್ರ ಹಾ ಹೌದು, ಓದಿಟ್ಕೊಂಡಿದ್ದ.
ಇವ್ರನ್ನ ಓದಿಟ್ಕೊಂಡಿದ್ದ ಅಲ್ಲಿ.
ಹೌದು,
ಇವ್ರು ಅವನ್ನ
ಹಾ, ಸೋಲಾ ಸಾವಿರ ಗೋಪಿ ಸ್ತ್ರೀಯರನ್ನ ನರಕಾಸುರದೈತ ನರಕದ ಕೋಟೆಯಾಗ ಮುಚ್ಚಿಡ ಅಂಟ್ಲಿ ಏನಾತು?
ಇವ್ರ ವಾರನ. ಹಾ ಹಾ, ಏನಾತು?
ಮತ್ತೊಂದಿಷ್ಟು ಮಂದಿ ಇವ್ರ ವಾರಿದ್ರು.
ಹೌದು.
ಹೋದ್ರಲ್ಲಿ ಭಗವಂತ ಅಂತೇಳಿ ನರಕಾಸುರ ದೈತನ ಕ್ವಾಟಿ ಒಳಗೆ ಹೋಗಿ ಅವರು ತರುವಂತ ತಾಕತ್ ನಮ್ಮಲ್ಲಿ ಇಲ್ಲ ಭಗವಂತ.
ಹಾ ಹೌದು.
ಈ ತಾಕತ್ ನಿನ್ನಲ್ಲೇ ಐತಿ.
ಹೌದು.
ಒಟ್ಟ ಹೆಂಗಾರ ಮಾಡಿ ತಗೊಂಬಂದ ಕಾಲು ಬಿದ್ದು ಅಳಾಡಕತ್ರಿ ಇವ್ರು.
ಸೋಳ ಸಾವಿರ ಮಂದಿನು. ಹಾ ಹಾ
ಹಾ ಹಾ. ಆಗ ಭಗವಂತ ವರ ಅವತಾರ ತಾಳಿ ನರಕದ ಕ್ವಾಟಿ ಎಲ್ಲ ಹಸನ ಮಾಡಿ,
ಹೌದು. ವರ ಅವತಾರ ತಾಳ್ಯಾನ
ವರ ಅವತಾರ ತಾಳಿ ನರಕದ ಕ್ವಾಟಿ ಎಲ್ಲ ಹಸನ ಮಾಡಿ ಸೋಲಾ ಸಾವಿರ ಗೋಪಿ ಹೊರಗೆ ತೆಗದಾನ.
ಹೊರಗೆ ತಗೊಂಬಂದು ಬಂಧನದಾಗಿಂದ್ರ
ಹೊರಗೆ ಬಂದಾಗ ಇವ್ರು ಸೋಲಾ ಸಾವಿರ ಮಂದಿ ಹೇಳ್ತಾರ ಗೋಪಿಯಾರ, ಭಗವಂತ ನಮ್ಮನ್ನ ಅಟ್ಟು ಓದಿ ಇಟ್ಕೊಂಡ್ ಕುಂತಾನ ಒಬ್ಬ, ನಮ್ಮನ್ನ ಲಗ್ನ ಯಾರು ಆಗೋದಿಲ್ಲ.
ಏನಂತ ಹೇಳ್ತಾರೋ? ಹಾ ಹೌದು.
ಈಗ ಒಬ್ಬ ಓದಾನ ಅಂತಾರ ಮತ್ತೊಬ್ಬ ಲಗ್ನ ಹೆಂಗ ಹಾಕಣ್ರಿ?
ಹೌದು, ಹೆಸರು ಬಿತ್ತು.
ಆಗೋದಿಲ್ಲ.
ಹಾ ಹಾ
ಬೇಡಿದವ್ರಿಗೆ ಬೇಡಿದ ಕೊಡುವಂತ ದಾತ ನೀ ಅದಿ.
ಹೌದು, ಬೇಡಿದವ್ರಿಗೆ ಬೇಡತಿ ನೀಡ್ತಿ, ಬೇಡಿದವ್ರಿಗೆ ಬೇಡತಿ ಕೊಡ್ತಿ.
ಬೇಡಿದ ಹೌದ. ಈ ಸದ್ದ ನಮಗೆಲ್ಲಾರು ಲಗ್ನ ನೀನ ಆಗ್ಬೇಕಂತ ಕುಂತ್ರು ಇವ್ರು.
ಹೌದು.
ಹೌದು,
ಸೋಲಾ ಸಾವಿರ ಮಂದಿಗೆ ಒಂದ ಕರ್ದಕ್ಕ ತಾಳಿ ಕಟ್ಟ್ಯಾನ ನಾವು
ಒಮ್ಮೆ ಕಟ್ಟಿ ಅನ್ನೋ ತಾಳಿ.
ನಮ್ಮ ಪರಮಾತ್ಮ.
ನಮ್ಮ ಪರಮಾತ್ಮ.
ಹೌದು.
ನಮ್ಮ ಕೆಲಸ ಇಂಥ ಅದಾವ, ನಿಮ್ಮ ಅದಾವನ?
ಹೌದು. ಅಲ್ಲೇನ
ಹ್ಞೂ. ಮತ್ತ
ನೋಡ ಅವ್ರು ಕೇಳಿದ್ರು.
ಎಷ್ಟೋ ಮಂದಿ ಹೆಣ್ಮಕ್ಳು ಹಾಡಿ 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 ಸತ್ತು ಹೋಗ್ಯಾರ, ಗಂಡ ಮಕ್ಳು ಹಾಡಿ ಹಾಡಿ ಸತ್ತು ಹೋಗ್ಯಾರ.
ಹೌದು. ಹೌದು.
ನಮ್ಮ ಲಕ್ಷ್ಮಣನಂಗ ಯಾವಾರ ನಾಮಕರಣ ಯಾವಾಕ್ಯಾರ ಹುಷಾರ್ ನಿಮ್ಮವು
ಅಲ್ಲೇನು ಉಳಿಸ್ತಾಳ, ಉಳಿಯಂಗಿಲ್ಲ.
ಸಾಧ್ಯ ಇಲ್ಲ.
ಉಳ್ಸಾಕ್ ಬರೋದಿಲ್ಲ.
ಕರ್ನಾಟಕ ಮಹಾರಾಷ್ಟ್ರ ಕೇಸರಿಯಾಗಿ ಹೋದ ನಾವು
ಹೌದೌದು.
ಮಸೀಮ್ನಲ್ಲಿ ಅಸ್ಮಾನ ಅಂದ್ರ
ಲಕ್ಷ್ಮಣ್ ಕಾಕ ಅಂದ್ರ ಕರ್ನಾಟಕ ಮಹಾರಾಷ್ಟ್ರ ಕೇಸರಿಯಾಗಿ ಹೋದ ನಾವು.
ಎಲ್ಲಿ ಹಾ ಎಲ್ಲಿ ಹೋದಲ್ಲ ಹೆಸರು ಸಾರ್ದತ್ತ.
ಎಲ್ಲಿ ಹೋದ ಹೆಸರು ಸಾದತಿ.
ಹೌದು ಹೌದು ಹೌದು.
ಹಂಗ ನಿಮ್ಮವ್ರು ಯಾವಾಗ್ಯಾರ ಹಾಡಿ ಹಂಗ ಕೀರ್ತಿ ಬೇಸಿರ್ನ ಅಲ್ಲಿ ಬೇ ತುದ್ಯಾನ ಬ್ಯಾಡ ನಿಮ್ಗೆ ಇಲ್ಲೇ ಬಡ್ಯಾನ ಕೇಳ್ತನ.
ಹಂಗಾಗಿ ನೀವು ಹಂಗ್ಯಾಕೆ ನೀವು ಹಾಡ್ದಲ್ಲ ಅಂತ ಕೇಳ್ತಾಳ ಆಕಿ. ಅವ ಹೆಂಗ್ ಬಿಸ್ಕೋತ್ ಬರ್ತಾನಲ್ಲ ಹಂಗ್ ಬಿಸ್ಕೋತ್ ಬಂದು ವೇಳ ವೇಳ
ಹಾ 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 ಆರಾ ಆರಾಮ್ ಆಸೆ ಆಸೋ ಮಲ್ಕೋತಿ ನಾವು ಬಿಸ್ಕೊಂತ ಬರ್ರಿ ಅಂತ.
ಒಬ್ಬೊಬ್ಬರಿಗೆ ಬರ್ತತ್ರ.
ಹಂಗೇನ್ ಸಂಬಂಧ ಇಲ್ಲ.
ಹಾ ಹಾ ಹಂಗ್ಯಾಕ ಬಂದಿತ್ರಿ?
ಒಬ್ರದೊಬ್ಬರಿಗೆ ಬರೋದಿಲ್ಲ, ಎಲ್ಲ ಬರೋದಿಲ್ಲ.
ಹಾ ಹಾ ನಾ ಆಗ ಹೇಳಿ ಒಬ್ರಿಗೆ ಕಾಕಾಗಳಿಗೆ, ಅವನಂತ ವ್ಯಕ್ತಿ ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಂಗಿಲ್ಲ.
ಒಬ್ರು ಬಿತ್ತಿದಂಗ ಒಬ್ರು ಬಿತ್ತಾಕ್ ಬರೋದಿಲ್ಲ, ಹುಟ್ಟೋದಿಲ್ಲ. ಅದ ಮನ್ಯಾಗ ಹುಟ್ಟೋದಿಲ್ಲ, ಮತ್ ಬೇರೆ.
ಹಾ ಹಾ ಹೌದೌದು. ಹೇ ನೀರಿನ ಒಳಗ ನನ್ನ ಪರ ಬ್ರಹ್ಮಂದು, ಆ ನೀರಿನ ಮ್ಯಾಲೆ ಆರತಿತ್ತು ಸರ.
ನೀರಿನ ಮ್ಯಾಲ
ಹೌದು, ನೀರಿನ ಮ್ಯಾಲೆ ಆರತಿತ್ತು ಸರ. ಏ ಉಸರ ಪಾಶದಿಂದ ವ್ಯಾಪ ಹೆಚ್ಚಾಗಿ ಧಾಮ ಬಿದ್ದಿತೋ ನೀರ ಮ್ಯಾಲ. ಹೌದು, ಧಾಮ ಬಿದ್ದಿತೋ ನೀರ ಮ್ಯಾಲ. ಹೇ ಓಂಕಾರದೊಳಗ ಓಂ ಎಂಬುದನಿಯಾತ, ಹಾ ನಕಾದೊಳಗ ನಂಬೋತಲ್ಲ. ಹೌದು ನಖದೊಳಗ ನಾ ನಂಬೋತಲ್ಲ.
ತೊಳಗ ನಂಬೋತಲ
ಏ ಮಕಾರದೊಳಗ ಮಾಯಿ ಎಂಬುದನಿಯಾಗಿ ಮುಂದ ಸೃಷ್ಟಿಯಾಗುವ ಕಾಲ.
ಆಗುವ ಕಾಲ
ಹೌದು ಮುಂದ ಸೃಷ್ಟಿಯಾಗುವ ಕಾಲ.
ಆಗುವ ಕಾಲ
ಪ್ರತಿ ಆಪ ತೇಜ ವಾಯು ಆಕಾಶ ಇವು ನಮ್ಮ ಅಪ್ಪ ಮಾಡಿ ನಾ ಹೇಳಿನೆ.
ಹಾ.
ಅವಷ್ಟು ಹೆಣ್ಣದಾವ ಹೆಣ್ಣದಾವು ಗಂಡ ಅಂತ ಸಿದ್ಧಾಂತ ಸಿದ್ಧಾಂತ ಮಾಡಿ ತೋರಿಸ.
ಹೌದು.
ನಾ ರೊಕ್ಕಿಲ್ಲ ಹಂಗ ಹೋಗ್ಕನಂತಾರೆ ಇವ್ರು ಸಾಹೇಬ್ರು.
ಹೌದು.
ನೋಡು,
ಹಾ.
ಪ್ರತಿ ಆಪ ತೇಜ ವಾಯು ಆಕಾಶ ಏನು ನಮ್ಮ ಅಪ್ಪನ ಐದು ನಿರ್ಮಾಣ ಆಗ್ಯಾವ, ತತ್ವ ತಯಾರಾಗ್ಯಾವ.
ಹೌದು. ಹೌದು.
ಹಾ,
ಅವನ ಹೆಣ್ಣಾರ ಮಾಡುವಲ್ಲ ಗಂಡಾರ ಮಾಡುವಲ್ಲ ಖರೆ ತಯಾರಾಗಿದ್ವಿ ಅವನಿಂದ.
ನಮ್ಮ ಅಪ್ಪನಿಂದ.
ಅಪ್ಪನಿಂದ
ನಿಮ್ಮ ಅವ್ವ ಏನಾರು ತಯಾರು ಮಾಡ್ಯಾಳನ?
ಹಂಗ ಹಂಗ ಆಗಾಕ್ ಬರಂಗಿಲ್ಲ ಅವು.
ಹೆಂಗ್ರಿ ಹೆಂಗ್ ವಿಚಾರ ಮಾಡ್ತೀರಿ? ನಿನಗ ಹತ್ತು ಅವತಾರ ಆಗಲಿ, ಹನ್ನೊಂದು ಅವತಾರ ಆಗಲಿ, ಹದಿನೆಂಟು ಅವತಾರ ಆಗಲಿ ಕೊಟ್ಟವನ ಅವನ,
ಹೌದು.
ಅವತಾರ ಕೊಟ್ಟವನ ಅವನ.
ಹೌದು.
ಅದಕ್ಕ
ಸುಮ್ಮನೆ ನೀವು ಹಂಗ.
ಅದಕ್ಕೆ ಅವ್ರೇನು ಕೇಳ್ತಾರ ತಂತಿ ಮಾಸ್ತರು,
ಹಾ ಹಾ
ಕೇಳ್ತಾರ.
ಮೀಸಲಿ ಮೂರು ಮಂದಿಗೆ ಯಾವಾಗ ಕೊಟ್ರಿ, ಯಾರಿಗೆ ಯಾವಾಗ ಕೊಟ್ರಿ ಅಂತ ಕೇಳ್ತಾರ ಅವ್ರು.
ಹೌದೌದು.
ಕೊಟ್ಟದ ಕರೆ ಐತ್ಲ.
ಹಾ ಹಾ
ಹಾ ಹಾ ಭೂಮಾಬಿಕ್ಕಿ ಅಂತ ಒಬ್ಬಾಕಿ ಹೆಣ್ಮಗಳಿದ್ದಳ.
ಹಾ ಹಾ
ಆ ಭುವನೇಶ್ವರ ಒಬ್ಬನ ಗಂಡ ಮಗ ನಡೆದಿದ್ದಳ ಆಕಿ.
ಹಾ ಹಾ ಹೌದು.
ಹೌದಲ್ಲ? ಆಕಿ ಅವ ಹೋಗಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ದ?
ಎಲ್ಲಾ ದೇವ ದೇವತಾರನ್ನ ಕಾಡ್ತಿದ್ದವ.
ಹಾ ಹಾ ಹೌದು
ಕಾಡ್ತಿದ್ದ. ಏನ್ ಕೇಳ್ಕೊಂಡ? ಬ್ರಹ್ಮಣಂತೆ ಹೋಗಿ ನನ್ನ ತಾಯಿ ಹೊರ್ತು ಮತ್ತಾರ ಕೈಗೆ ದೈತ್ರ ಕೈಯ ಮರಣ ಬರ ಅಂತ ಹೊರ್ಕೊಡ ಅಂತ ಕೇಳ್ಕೊಂಡ.
ಹೌದೌದು.
ಹೌದು.
ಅಂದ್ರೆ ಏನಾತು, ನಮ್ಮ ತಾಯಿ ಬಡದ್ರ ನಾ ಸಾಯ್ಬೇಕ, ಉಳ್ಕಾದ ನೋಡ್ಕೊಂಡ ಬಲ್ಲೋಡಿ ಬಂದ್ರ ನೋಡ್ಕೊಂಡು ಕುಸ್ತಿ ಹಿಡ್ದ ಬಡ್ದ್ರ
ಹೌದು. ನಾ ಬೇಕಾದಂತ ಗಂಡಾಂತರ ಒಳಗೆ ಹೋದ್ರು ಗಂಡಾಂತರ ಬಂದ್ರು ನನ್ನ ತಾಯಿ ಕೈಯಾಗ ಮರಣ ಆಗ್ಬೇಕ.
ಬಂದ್ ಬಂದ್ ಕುಡ್ಗೋತ್. ಹೌದೌದು, ಯಾರು ಬಂದ ಕಚ್ಚಾಕಿರು ಸಾಯ್ಬಾರ್ದನ ಅಂತವರು ಕೊಡಂತಂದ.
ಹೌದು. ಹೌದು.
ಕೊಟ್ನ ಹೋಗಂತ ನಾವು ಬ್ರಹ್ಮ ಹೊರ ತಗೊಂಡ್ ಬ್ರಹ್ಮನ್ ಕಡೆ ಅಂತ ಏನ್ ಮಾಡತ್ತದ?
ಬ್ರಹ್ಮ. ಹಾ ಹಾ ಹಾ.
ಎಲ್ಲಾ ದೇವ ದೇವತಾರ ಮೇಲೆ ಹಳ್ಳಿ ಮಾಡಾಕತ್ತಿದೀವ.
ಹೌದದ.
ದಿವಸ ಒಬ್ಬರನ್ನ ಕೆಡ್ಸೋದು, ದಿವಸ ಒಬ್ಬರನ್ನ ಎಳ್ಕೊಂಡು ಹೋಗೋದು, ಅವ್ರನ್ನ ಕೊಲ್ಲೋದು ಮಾಡಾಕತ್ತದ.
ಅಂದ್ರ ಅತ್ಯಾಚಾರ ಹೆಚ್ಚಾಗಿ ಬಿಡ್ತೀವಿ ಒಂದು.
ಹೆಚ್ಚ ಬಿಡ್ತಿ.
ಹಾ ಹಾ.
ಹೋಗಿ ಇವ್ರು ದೇವತಾರ ಏನ್ ಮಾಡಿದ್ರು ಬ್ರಹ್ಮನಂತ ಕೇಳ್ಕೊಂಡ್ರೆ, ಮಾಡಾಕತ್ತೇನಪ್ಪ ಪರಮಾತ್ಮ ಏನ್ ಮಾಡುದು ಅಂತ ಕೇಳ್ಕೊಂಡಾಗ ಅವ್ನ ಏನ್ ಮಾಡುವ, ಯಾರು ಹೇಳಿದ್ರು ಹಸ್ಕೋಲ್ಲವ, ಅವ್ನ ಹೆಂಗಾರ ಮಾಡ್ಕ ಜಲ್ಮಾಡ್ ತಗೊಳ್ದು ಅಂತ ಕೇಳ್ದ.
ಏನಂತ ಕೇಳ್ತಾರೋ? ಹಾ. ಹೌದು. ಹೌದು.
ಅದ್ ಯಾರಿಗ್ ಗುರ್ತಿತ್ತು?
ಯಾರಿಗೆ ಬರ್ತಿತ್ತು?
ಪರಮಾತ್ಮಗೆ ಒಬ್ಬಗ ಗುರ್ತಿತ್ತದ.
ಹೌದು.
ಪರಮಾತ್ಮ ಕರ್ಸಿದ ಭೂಮಿ ಕನಲಿಗೆ ಕರ್ಸಿದ ಕೂಡಲೇ ಏನಂದವ, ನಿನ್ನ ಮಗನ ಅವಳಿ ಊರಾಗ ಹೆಚ್ಚಾಗೈತಿ, ಮತ್ತ ಅವ್ನ ಹೆಂಗಾರ ಮಾಡಿ ನೀ ಗಪ್ ಇಡ್ಬೇಕು ಒಂದು, ಇಲ್ಲಾರ ಅವ್ನ ಪ್ರಾಣ ತಗೋಬೇಕು ಒಂದು ಅಂತ ಕೇಳಿದ ಪರಮಾತ್ಮ.
ಹೌದು. ಏನಂದ್ಲು ಭೂಮಿಕಾ? ಹಾ. ಹಾ. ಹೌದು.
ಪರಮಾತ್ಮ ಪ್ರಾಣ ತಗೋ ಪ್ರಾಣ ತಗೋಬೇಕಾದ್ರೆ ಹೆಂಗ ತಗೋಲಿ ಹೆಣ್ಣು ಬಾಲಿ, ಅವ್ನ್ ಗಂಡಸದಾನ, ಅವ್ನ ಕೊಲಾಗ ನಾನು ನೀಗುದಿಲ್ಲ, ನಾ ಹೆಂಗ್ ಮಾಡ್ಲಿ ಅಂತ ಅಂದವ.
ಹೌದು. ಹಾ. ಹೌದು. ಹಾ.
ಅವಾಗ ಪರಮಾತ್ಮ ಏನಂದ, ನಿನ್ನ ಗಂಡು ವೇಷ ಧಾರಣ ಮಾಡ್ತಾನ, ಗಂಡು ರೂಪಾಯಿ ಹೋಗ ಹೋಗಿ ಅವ್ನ ಕೊಲ್ಲ ಅಂತಂದವ.
ಏನಂತ? ಹಾ. ಹೌದು. ಹಂಗಲ್ಲದ.
ಹಾ
ನಂದು ಭಾಳ ದಿವ್ಸಕ್ಕೆ ಬೇಡ್ಕೊಂಡ್ರೆ ನಿಂದೆಲೆ ಹಡದನ ಅವನ.
ಹಾ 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 ಅವ ಆಕೆ ಅಂತಾಳು ಕೊಲ್ಲ ಅಂದ್ಕೂಲ ಹೇಳ್ತಾಳ ಆಕೆ.
ಹಾ ಹೌದು,
ಪರಮಾತ್ಮ ಭಾಳ ದಿವಸ ನಾ ಎಷ್ಟೋ ದಿನ ಹರಕೆ ಹೊತ್ತು ಬೇಡಿ ಹಡ್ದನ, ಮತ್ತೆ ಹೊಟ್ಟೆಲಿ
ಹಡ್ದನ ನನ್ನ ಕಾಲು ಚುರುಕಂತದ್ ನಾ ಹುಟ್ಟಿದ ಮಗನ ನನ್ನ ಕೈಲಿ ನಾ ಸಂಹಾರ ಮಾಡೋಲ್ಲ ಅಂತಾಳಾಕಿ.
ಆಗೋದಿಲ್ಲ ಅಂತಾಳ.
ಹೌದು.
ಹಾ ಹಾ ಅವಾಗ ಏನು ಕೇಳ್ತಾರ ಪರಮಾತ್ಮ?
ಭೂಮಿಕಾ ಏನಂತಾನು
ಒಬ್ಬ ಮಗ ಬೇಕು, ನೂರು ಮಂದಿ ದೈವ್ ದೈವತ್ಯಾರ ಬೇಕು ಅಂತ ಕೇಳ್ತಾನ.
ಅಂದ್ರೆ ಇಡೀ ಊರು ಬೇಕು, ಇದೊಂದು ಮಗ ಬೇಕು.
ಹಾ ಹಾ ಪರಮಾತ್ಮ ಇಡೀ ಊರು ಮಂದಿ ಬೇಕಾ?
ಹಾ ಹಾ
ಮಂದಿ ಇದ್ರ ಇಂಥ ಮಕ್ಕಳು ಮತ್ತೆ ಹತ್ತು ಹಾಡಿಬಹುದು.
ಹೌದು
ಇದನ್ನ ಒಂದು ನೋಡ್ಕೋತ ಕೂತ್ರೆ ಇಡೀ ಊರು ಮಂದಿ ನಾನು ನಂಬುದಿಲ್ಲ.
ಹೌದು.
ಅದಕ್ಕೆ ಏನು ಹೇಳ್ತಿ ಹೇಳಂತಂದ್ಲು. ಆ ಮಗನ ಕೊಲ್ಲ, ನಾಳೆ ನಿನಗೆ ಮತ್ತೆ ಇಂಥ ಹತ್ತು ಮಕ್ಳು ಹುಡ್ತಾ ಮುಂದಿನ ವರ್ಷ ನೋಡ್ದ ನಾವು ಅಂದ್ಕೂಲ ಯಾವಾಗ ಹೇಳಿಲ್ಲಕಿ, ನಾ ಏನು ಮೂಳಿದನ, ನನಗೆ ಏನು ಪರ್ಸೆಂಟ್ ಕೊಲ್ಲಕ್ಕೆ ಅವಳು ಏನು ಮಾಡಲಿ ಅಂತ ಅನ್ಲಕ್ಕಿ.
ಹಾ. ಹಾ. ಹೌದು. ಹಾ. ಹಾ. ಹೌದು.
ಅವಾಗ ನಮ್ಮ ಅಪ್ಪ ಏನು ಮಾಡ್ಯಾನ, ಮಕ್ಕಳ ಮಗನ ಮಿಸಿ ಕೊಟ್ಟು ಕೈಯಾಗ ಕತ್ತಿ ಕಟ್ಟರ್ತಿದ್ದು ಕೊಟ್ಟ, ಮೈ ಮ್ಯಾಗನ ದೋತ್ರ ಉಡಿಸಿ ಗಂಡು ವೇಷ ಹಾಕ್ಯಾಸಿ ನಿಮ್ಮವನು ಕಾಸ ಹೊಟ್ಟಿಲ್ಟದ ಮಗನ ಭೂಮಿ ಕಾಣ್ ಕೊಲ್ಲಾಕ ಕಸಾಳಲ್ಲಿ ಬೋಮಾಸುರನ.
ಏನ್ ಮಾಡ್ಯಾನು? ಹಾ. ಹಾ. ಹೌದು.
ಅದು ಗೊತ್ತಿಲ್ಲ ಅರು ಲೋಕ.
ಅವಾಗ ಮೀಸಿ ಗಡ್ಡ ಹೋಗ್ಯಾವ, ಹೌದಲ್ಲ?
ಹಾ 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 ಹಾ
ಆ ನೂರ ಒಂದು ಹೊಣಕೇನು ಕೊಲಬಾರ್ದೈತಿ, ನೀವು ಅಷ್ಟು ಮಾಡ್ರಿ ಕಾಸ ಹೊಟ್ಟೆ ಹುಟ್ಟದ ಮಗನ.
ಹಾ ಹಾ
ನೀವ ನೀವು ಬ್ಯಾಣೆ ತಿಂದು ಹಣ ಮಗ ನೀವ ಕೊಂದು ಬಂದಿರಿ, ಅವಾಗ ಕೊಟ್ಟಿವು.
ಹೌದು. ಹಾ ಹಾ ಜನ ಸುಮಾರವ್ರಿ.
ಖರೆ ನೀವೇನು ಪಕ್ಕ
ಹೇ ಶಿಕಾರದಿಂದ ಶಿವರೂಪಾಗಿ ಆ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಹೌದು, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದೊಳಗ ಆತನ ರೂಪ ಭೂಮಿ ಆಕಾಶ ಮ್ಯಾಲೆ ಆತ ಮೊಗಲ. ಹೌದು, ಭೂಮಿ ಆಕಾಶ ಮ್ಯಾಲೆ ಆತ ಮೊಗಲ. ಹೋಂಕಾರದೊಳಗ ಹೋಮ ಸೋಮ ದಾನಿ ಹೋಮ ಸೋಮ
ಸೋಮತಾಣೆ ಸೋಮತಾಣೆ ಸೋಮತಾಣೆ
ದಾನಿ ಒಳಗ ಆಗ್ಯಾವ ಇವ ಕೋಣೆ.
ಇವ ಕೋಣೆ ಅಗಿಯ ಅಗಿಯ ಗೇಯ
ಓಂ ನಮ ಸಿದ್ದಣ್ಣ ವಾಹಿನಿ ಸಿದ್ದಣ್ಣವ
ಸಿತನ ವಾಯೇನೆ ವಾಯೇನೆ ವಾಯೇನೆ
ಅವ್ವ. ಓಂ ನಮ ಲೆಕ್ಕದ
ಲಕ್ಕದ ಮಾಣೆ ಅಗಿಯ ಅಗಿಯ.
ಹೇ ಶಿವನಲಿಂದ ಶಕ್ತಿ, ಶಿವನಲಿಂದ ಭಕ್ತಿ, ನಮ್ಮ ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೌದು, ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೆಚ್ಚು ಕಡಿಮೆ ಅನ್ನಬಾರದೆ ಹುಡುಗಿ ನೀನು ಶಕ್ತಿ ಸಂಬನ ಸರಿ ಅಲ್ಲ. ಒಟ್ಟ ಶಿರ್ಯಾರ ಸನೇಕ ಇಲ್ಲ, ಒಟ್ಟ ಶಿರ್ಯಾರ ಸನೇಕ ಇಲ್ಲ.
ಹೌದು.
ನಮ್ಮವ್ರು ಹೆಂಗ ತಯಾರಾಗ್ಯಾರ ನೋಡ್ರಿ.
ಹೌದು.
ಹಾ, ಒಟ್ಟ ತೆಗೆದುಕೊಂಡು ಬರ್ರಿ.
ಹಾ,
ನಮ್ಮ ದೋತ್ರ ನಾನು ಒಬ್ರನ್ನ ಕರ್ಕೋಬ್ಯಾಡ್ರಿ, ತೆಗೆದು ಹೋಗ್ರಿ ಕೆಲಸ ಮಾಡ್ರಿ.
ಹೌದು. ಹಂಗ
ಹೇಳ್ಯಾರಲ್ಲ ಅವ್ರು, ನಿಮ್ದೇನ್ ಸಂಬಂಧ ಇಲ್ಲ ಅಂದಾರ ಅವ್ರು.
ಹೌದೌದು.
ಹಾ ಹಾ.
ಹೇ ಶಿವನ ಹನಿಯಲ್ಲಿಂದ ರುದ್ರ ಹುಟ್ಟಿದನು, ಆ ವಿಷ್ಣು ಆದ ಭುಜದಿಂದ ಪಾರ. ಹೌದು, ವಿಷ್ಣು ಆದ ಭುಜದಿಂದ ಪಾರ. ಹೇ ಆತನ ನಾಭಿ ಕಮಲದಲ್ಲಿ ಉದಯಾದ ಬ್ರಹ್ಮದೇವರ. ಹೌದು, ಉದಯಾದ ಬ್ರಹ್ಮದೇವರ. ಹೇ ಶಿವನ ಹುಕುಮದಿಂದ ಬ್ರಹ್ಮದೇವರ ಈ ಸೃಷ್ಟಿಯೆಲ್ಲ ಮಾಡಿಟ್ಟು ಪೋರ. ಹೌದು, ಸೃಷ್ಟಿ ಎಲ್ಲ ಮಾಡಿಟ್ಟು ಪೋರ. ಏ ದಕ್ಷ ಎಂಬು ಸನಂದಿ ನಾರಾದ ಋಷಿಗಳು ತೊಡಿಯಲಿಂದ ಉದಯಾಧಾರ. ಹೌದು, ತೊಡಿಯಲಿಂದ ಉದಯಾಧಾರ.